ಹಲೋ ಎವ್ರಿವನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಚಾರ ಬಂದುಬಿಟ್ಟು, BiggBoss ಅವರು ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಮನೆಯವರಿಗೆ. ಆ ಟಾಸ್ಕ್ ಏನಂದರೆ ಒಂದು ಪಂಚಿಂಗ್ ಬ್ಯಾಗ್ ಕೊಟ್ಟಿರ್ತಾರೆ. ಮನೆಯವರು ಯಾರಿಗಾದರೂ ಅಸಮಾಧಾನ, ಯಾರ ಮೇಲಾದರೂ ಅಸಮಾಧಾನ ಇದ್ದರೆ ಅಥವಾ ಏನಾದರೂ ಅವ್ರಿಗೆ ಹೇಳ್ಬೇಕಾಗಿ ಬಯಸಿದ್ರೆ, ಅವ್ರ ಮನ್ಸಿಗೆ ನೋವಾಗಿರೋದು ಏನಾದರೂ ಅವ್ರ ಒಳಗಡೆನೇ ಇದ್ದರೆ ಅದನ್ನು ಆಚೆ ಹೇಳ್ಬಿಟ್ಟು ಆ ಪಂಚ್ ಬ್ಯಾಗ್ಗೆ ಹೊಡೆದ್ಬಿಟ್ಟು ಸ್ಟ್ರೆಸ್ ರಿಲೀಫ್ ಮಾಡ್ಕೋಬೇಕಾಗಿರುತ್ತೆ. ಅದರಲ್ಲಿ ನಿನ್ನೆ ಎಪಿಸೋಡಲ್ಲಿ ನಮಗೆ ಇಬ್ಬರದ್ದು ಮಾತ್ರನೇ ತೋರ್ಸೋದು ನಡೀತು. ಒಂದ್ಬಿಟ್ಟು ಕಾರ್ತಿಕ್ ಮಹೇಶ್ ಅವರು, ಇನ್ನೊಂದು ಬಂದ್ಬಿಟ್ಟು ಸಂಗೀತ ಅವ್ರದ್ದು. ಇಬ್ಬರದು ತುಂಬ ಹೈ ಲೆವೆಲ್ಗೆ ತೋರಿಸಿದ್ರು ಅಂತಲೇ ಹೇಳ್ಬೋದು. ಫಸ್ಟ್ ಬಂದ್ಬಿಟ್ಟು ನಮ್ಮ ಸಂಗೀತ ಮೇಡಮ್ಗೆ ಚಾನ್ಸ್ ಸಿಗುತ್ತೆ. ಸಂಗೀತ ಅವರು ಫಸ್ಟ್ ವಿನಯ್ ಅವ್ರ ಹೆಸರು ತೊಗೊಳ್ತಾರೆ. ವಿನಯ್ ಅವ್ರ ಹೆಸರು ತೊಗೊಂಡು ಅವ್ರು ಹೇಳೋದು, ನಾನು ಫಸ್ಟ್ ಮನೆ ಒಳಗಡೆ ಬಂದಾಗ ನನಗೆ ಯಾರಾದರೂ ಗೊತ್ತಿತ್ತು ಅಂದರೆ ಅದು ನೀವು, ಅದರಲ್ಲಿ ಫಸ್ಟ್ರಲ್ಲೇ ನೀವು ನನ್ನ ನಾಮಿನೇಷನ್ ಮಾಡ್ತೀರಾ, ಅಷ್ಟಲ್ಲದೆ ನನಗೆ ನೆಗೆಟಿವ್ ಮತ್ತು ಒಂದು ಸಿಂಪತಿ ಯೂಸ್ ಮಾಡ್ತೀಯಾ, ಅಳ್ತೀಯಾ, ವಿಮೆನ್ ಕಾರ್ಡ್ ಯೂಸ್ ಮಾಡ್ತೀಯಾ ಅಂತೆಲ್ಲ ತುಂಬಾ ಜಾಸ್ತಿ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ರಿ. ಅದು ನನಗೆ ತುಂಬ ಎಫೆಕ್ಟ್ ಆಯಿತು, ನನ್ನ ಗೇಮ್ಗೆ ತುಂಬ ಲೋ ಆದೆ ಒಂದು ಸ್ವಲ್ಪ ದಿನದವರೆಗೂ. ಅದು ನನಗೆ ಇಷ್ಟ ಆಗಲಿಲ್ಲ. ಅದನ್ನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಬೇರೆ ಇಲ್ಲಿರೋರು ಯಾರಾದರೂ ಕೊಟ್ಟಿದ್ರು ತೊಗೊಂಡಿರ್ತಿದ್ನೇನೋ, ಬಟ್ ನೀವು ಕೊಟ್ಟಿದ್ದು ನನಗೆ ತೊಗೊಳಕ್ಕಾಗಲಿಲ್ಲ ಅಂತ ಅಂದರು. ಅಂದರೆ ಅವ್ರ ಪ್ರಕಾರ ಒಂದು ಬಳೆ ಹಾಕ್ಕೊಂಡು ಒಂದು ನೆಗೆಟಿವ್ ಆಗಿ ಆ ಸೀನ್ನ ಒಂದು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ರೆ ವಿನಯ್ ಅವರು ತುಂಬ ಈಸಿಯಾಗಿ ತೊಗೋಬೇಕಾಗಿತ್ತು. ಅವ್ರು ಮತ್ತೆ ಹೇಳ್ತಾರೆ, ಸಂಗೀತ ಅವರು ಆ ಬಳೆ ಅಷ್ಟು ಫೇಮಸ್ ಆಗ್ತಿತ್ತು ಅಂತ ಗೊತ್ತಿರಲಿಲ್ಲ ಅಂತ ಕೀರ್ತಿ ಅವ್ರ ಹತ್ರ ಹೇಳ್ತಾರೆ. ಅದು ಮಾತಾಡ್ತಿರ್ಬೇಕಾದ್ರೆ ಇವಾಗ ನಾನು ಎತ್ತಿ ಹೇಳ್ಬೇಕಾದ್ರೆ ಅನ್ಸುತ್ತೆ, ಓಕೆ ಇದು ಅದು ಆಪೋಸಿಟ್ ಪರ್ಸನ್ಗೆ ಅದು ಬ್ಯಾಡಾಗಿ ಹೋಗುತ್ತೆ ಅಂತ. ಆದರೂ ಕೂಡ ವಿನಯ್ ಅವರು ಅವತ್ತು ಬಳೆನ ಉದ್ದೇಶಿಸಿ ಈ ಥರ ನೆಗೆಟಿವ್ ಆಗಿ ಉದ್ದೇಶಿಸಿ ಹೇಳೇ ಇರಲಿಲ್ಲ. ಅದನ್ನು ಬಿಲ್ಡ್ ಮಾಡ್ಕೊಂಡಿದ್ದು ಸಂಗೀತ ಅವರು. ಅದನ್ನು ತಪ್ಪು ಅಂತ ವಿನಯ್ ಅವರು ಹೇಳಿದ್ದು ಅವ್ರಿಗೆ ಇಷ್ಟ ಆಗಲಿಲ್ವಂತೆ. ಅಷ್ಟಲ್ದೇ ಮನೆಯವ್ರು ಯಾರಾದರೂ ಬೈದರೆ ಅವ್ರು ಒಬ್ಬರು ಸಂಗೀತ ಮೇಲೆ ಕಿರ್ಚಿದ್ರು ಅಂದರೆ, ಈ ಥರ ಮಾಡಬೇಡಿ ಸಂಗೀತ ಅವರೇ, ಇದು ನನಗೆ ಆಗ್ತಾಯಿಲ್ಲ, ಇದು ನನ್ನ ಕ್ಯಾರೆಕ್ಟರ್ ಡ್ಯಾಮೇಜ್ ಮಾಡ್ತಾಯಿದೆ ಅಂದರೆ ಅದನ್ನೇ ಅವ್ರು ರಿವರ್ಸಾಗಿ ಮಾತಾಡಿ ಆಮೇಲೆ ವಾಶ್ರೂಮಿಗೆ ಬಂದು ಆಪೋಸಿಟ್ ಪರ್ಸನ್ನೇ ತಪ್ಪು ಅಂತ ಹತ್ತು ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೊಂಡಿದ್ದು ಮನೆಯವರೆಲ್ಲ ನೋಡಿದ್ದಾರೆ. ಆದರೂ ಇವ್ರಿಗೆ ಸಿಂಪತಿ ಕಾರ್ಡ್ ಯೂಸ್ ಮಾಡಿದ್ರು ಅಂತ ಹೇಳ್ಬಾರ್ದು. ಮತ್ತು ಒಂದು ಟಾಸ್ಕಲ್ಲಿ ವುಮೆನ್ ಡಸಂಟ್ ವಿನ್ ಅಂತ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಆಗ ಕೂಡ ವಿನಯ್ ಅವರು ಏನೂ ಕೇಳಬಾರ್ದು ಅವ್ರನ್ನ, ವಿಮೆನ್ ಕಾರ್ಡ್ ಯೂಸ್ ಮಾಡಿದ್ರ, ಸಿಂಪತಿ ಕಾರ್ಡ್ ಯೂಸ್ ಮಾಡಿದ್ರ ಅಂತ ಆಗಲೂ ಕೂಡ ವಿನಯ್ ಅವರು ಕ್ವಶನ್ ಕೇಳಬಾರ್ದು ಸಂಗೀತ ಅವರಿಗೆ. ಅವ್ರು ಹೆಂಗಾಡಿದ್ರು ಹಂಗೆ ಗೇಮ್ ಆಡಬೇಕು. ಅದು ಸಂಗೀತ ಅವ್ರು ಕೊಟ್ಟಿದ್ದ ಕ್ಲಾರಿಟಿ. ಇನ್ನು ಸೆಕೆಂಡ್ ಬಂದ್ಬಿಟ್ಟು ಕಾರ್ತಿಕ್ ಮಹೇಶ್ ಅವರು ಕೊಡ್ತಾರೆ. ಕಾರ್ತಿಕ್ ಮಹೇಶ್ ಅವರು ಕೊಡಬೇಕಾದ್ರೆ ಅವ್ರು ಹೇಳೋದು, ಫಸ್ಟ್ ಕಾರ್ತಿಕ್ ಒಂದು ಡೈಸ್ ಗೇಮ್ ಆಡ್ತಾ ಇರ್ತಾರಲ್ಲ, ಲೂಡೋ ಆಡಬೇಕಾದ್ರೆ ನಿಮಗೆ ಒಬ್ಬ ಫ್ರೆಂಡ್ನ ಸೇವ್ ಮಾಡೋ ಎಲ್ಲ ಆಪರ್ಚುನಿಟಿನೂ ಇರುತ್ತೆ, ಅಲ್ಲಿ ನೀವು ಒಂದು ಟ್ರಸ್ಟ್ ಉಳಿಸ್ಕೊಳ್ಳಿಲ್ಲ ಅಂತ ಕಾರ್ತಿಕ್ ಮೇಲೆ ಒಂದು ಟ್ರಸ್ಟ್ ಅನ್ನೋ ಲೇಬಲ್ ಅಂಟಿಸೋ ಪ್ರಯತ್ನ ಮಾಡಿದ್ರು ಅಂತ ಅನಿಸ್ತು ನನಗೆ. ಅಲ್ಲಿ ಟ್ರಸ್ಟ್ ಅಂತ ಬರಲೇ ಇಲ್ಲ. ನೀವು ನನ್ನ ಸೇವ್ ಮಾಡ್ಬೋದಿತ್ತಲ್ವಾ, ನೀವು ಯಾಕೆ ಮಾಡಲಿಲ್ಲ, ಫ್ರೆಂಡ್ ಅಂತ ಒಂದು ಚಾನ್ಸ್ ತೊಗೊಳ್ಳಿಲ್ವಾ ನೀವು ಅಂತಲೇ ಪ್ರೀವಿಯಸ್ ಎಪಿಸೋಡಲ್ಲಿ ಲ್ಯಾಗ್ ಮಾಡಿದ್ದು. ಅದು ತಪ್ಪು ಅಂತ ಸುದೀಪ್ ಸರ್ ಬಂದು ವಾರ್ನ್ ಮಾಡಿದರೂ ಕೂಡ ಸಂಗೀತ ಅವ್ರಿಗೆ ಇವತ್ತಿನ ದಿನದವರೆಗೂ ಅದನ್ನು ಬಿಡದೆ ಲ್ಯಾಗ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಕರೆಕ್ಟ್ ಅಂತ ಅವ್ರಿಗೆ ಅನಿಸ್ತಿದೆಯೋ ಗೊತ್ತಿಲ್ಲ. ಇದೇ ಸಂಗೀತ ಅವ್ರ ತಪ್ಪನ್ನ ಬೇರೆಯವ್ರಿಗೆ ಹಾಕಿ ಅದಕ್ಕೊಂದು ಲೇಬಲ್ ಕೊಡೋ ಎಲ್ಲ ಪ್ರಯತ್ನನೂ ಪಡ್ತಾರೆ. ಬೇರೆಯವ್ರು ತಪ್ಪು ಅಂತ ಪ್ರೂವ್ ಮಾಡಿದ್ರು ಕೂಡ ಅವ್ರು ಒಪ್ಕೊಳ್ಳೋಕ್ಕೆ ಸರಿ ಇರಲ್ಲ. ಅದಕ್ಕೆ ತುಂಬ ಜನ ಹೇಳೋದು, ಅವ್ರಿಗೆ ಒಂದು ಗೆಲುವು ಬಂದರೆ ಎಷ್ಟು ಖುಷಿ ಪಡ್ತಾರೋ, ಒಂದು ಸೋಲು ಒಂದು ತಪ್ಪು ಅಂತ ಬಂದರೆ ಅವ್ರು ಯಾವತ್ತೂ ಒಪ್ಕೊಳ್ಳಲ್ಲ. ಇದು ಒಂದು ಎಕ್ಸಾಂಪಲ್. ಸುದೀಪ್ ಸರೇ ಲೂಡೋ ಗೇಮಲ್ಲಿ ಸಂಗೀತ ಅವರು ಫ್ರೆಂಡ್ಶಿಪ್ಪಿಂದ ಎಕ್ಸ್ಪೆಕ್ಟ್ ಮಾಡಿದರು ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ರು ಕೂಡ ಇವತ್ತು ಕೂಡ ಆಕೆ ಒಪ್ಕೊಳ್ತಾ ಇಲ್ಲ, ಅವ್ರಿಗೆ ಬಿಟ್ಟಿದ್ದು. ಅಷ್ಟಲ್ಲದೆ ನೀವು ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡ್ರಿ, ಫಸ್ಟು ನನ್ನ ಜೊತೆ ಇದ್ರಿ, ಅಲ್ಲಿ ನನ್ನ ಜೊತೆ ಬಂದುಬಿಟ್ಟು ಬ್ರೇಕಪ್ ಮಾಡ್ಕೊಂಡ್ರಿ. ಅದಾದಮೇಲೆ ತನಿಷಾಗೆ ಕೂಡ ನಂಬಿಕೆ ದ್ರೋಹ ಮಾಡಿದ್ರಿ, ಅಂದರೆ ತನಿಷಾನ ಕೂಡ ಸೆಂಟರಲ್ಲಿ ಬಿಟ್ರಿ. ಅದಾದಮೇಲೆ ನಮ್ರತನ ಹತ್ರ ಹೋದ್ರಿ ಅಂತ ಇದೆಲ್ಲ ಹೇಳ್ತಾರೆ. ಇದು ಹೇಳಿದ್ದೆ ಅನ್ನೆಸೆಸರಿ ಕಾರ್ತಿಕ್ಗೆ ಡ್ಯಾಮೇಜ್ ಮಾಡೋ ಸ್ಟೇಟ್ಮೆಂಟ್ ಅಂತ ನನಗನ್ನಿಸ್ತು. ಇನ್ನೂ ತುಂಬ ಪಾಸ್ ಮಾಡಿದ್ದಾರೆ. ಮತ್ತು ಅವರಿಗೆ ತುಂಬ ಓವರ್ ಕಾನ್ಫಿಡೆನ್ಸ್ ಅಂತ ಕಾರ್ತಿಕ್ ಅವರು ಪೋರ್ಟ್ರೇ ಮಾಡ್ಕೊಳ್ತಾರಂತೆ, ಆದರೆ ಅವ್ರ ಕಾನ್ಫಿಡೆನ್ಸ್ ಇಲ್ಲ ಅಂತೆ, ತುಂಬ ವೀಕ್ ಆಗಿದೆ ಅಂತೆ ಅವ್ರ ಗೇಮ್. 2 to 3 ವೀಕ್ಸಿಂದ ಹೌದು ವೀಕ್ ಆಗಿದ್ದು, ಆದರೆ ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಕೂಡ ಕೊಡ್ಬೋದಿತ್ತು ಅಂತ ನನಗನ್ನಿಸ್ತು. ತುಂಬ ಟಾರ್ಗೆಟ್ ಮಾಡ್ತಿದ್ದಾರೆ ಕಾರ್ತಿಕ್ ಅವ್ರನ್ನ ಅಂತ ಅನಿಸುತ್ತೆ. ಅದಾದಮೇಲೆ ಅದನ್ನು ಕವರಪ್ ಮಾಡ್ಕೊಳ್ಳೋಕ್ಕೆ ಅವರೇ ಹೇಳ್ತಾರೆ, ಇಲ್ಲ ಕಾರ್ತಿಕ್ ಮಹೇಶ್ ಅವರೇ ನನ್ನ ಟಾರ್ಗೆಟ್ ಮಾಡ್ತಿರೋದು, ನಾನಿಲ್ಲದೆ ಕಾರ್ತಿಕ್ ಮಹೇಶ್ ಝೀರೋ ಅಂತ ಹೇಳ್ತಾರೆ. ಆದರೆ ಎಲ್ಲೋದ್ರೂ ಅವ್ರಿಗೆ ಮಾತಾಡೋಕ್ಕೆ ಕಾರ್ತಿಕ್ ಮಹೇಶ್ ಅವ್ರ ಬಗ್ಗೆನೇ ಬೇಕು. ಇಷ್ಟು ನಾನು ಅವ್ರ ಬಗ್ಗೆ ಹೇಳೋದು ಇಷ್ಟಪಡೋದು. ಮತ್ತು ತುಕಾಲಿಯವರು ಕೂಡ ಹೇಳ್ತಾರೆ, ತುಕಾಲಿಯವರು ಅವ್ರನ್ನ ಯಾವಾಗೂ ಅಂದಿದ್ರಂತೆ ಅಪಶಕುನ ಅಂತ. ನನಗೆ ಅದು ಇಷ್ಟ ಆಗಲಿಲ್ಲ. ಹೌದು, ಯಾರಿಗಾದ್ರೂ ಬೇಜಾರಾಗುತ್ತೆ ಅದರ ಯೂಸ್ ಮಾಡಿದಾಗ. ಸೊ ತುಕಾಲಿಗೆ ಒಂದು ಸ್ಮಾಲ್ ಪಂಚ್ ಕೊಟ್ಟರು. ಇದು ಸಂಗೀತ ಮೇಡಮ್ ಅವರ ಡಿಸ್ಕಷನ್. ನೆಕ್ಸ್ಟು ಕಾರ್ತಿಕ್ ಅವರು ಕೂಡ ಸರಿಯಾಗೇ ಮಾತಾಡಿದರು, ಅವರು ಏನು ಬಿಡಲಿಲ್ಲ. ಫಾರ್ the first time ನಾನು ಎಲ್ಲಿ ಮತ್ತೆ ಬಿಟ್ಬಿಡ್ತಾರೋ, ಇನ್ನು ಯಾರಿಗೂ ಇವಳ ಬಗ್ಗೆ ಮಾತಾಡೋದು ಅಂತ ಅನ್ಕೋತಾರೇನೋ ಅಂತ ಅಂದ್ಕೊಂಡೆ. ಬಟ್ ಸರಿಯಾಗೇ ಪಂಚ್ ಕೊಟ್ಟರು ಅಂತಲೇ ಹೇಳ್ಬೋದು. ಸಂಗೀತ ಹೇಳ್ತಾರೆ, ಫಸ್ಟಿಂದ ನನ್ನ ಫ್ರೆಂಡ್ಶಿಪ್ ಅಂತ ಅನ್ಲೇ ಇಲ್ಲ, ನೀನೇ ಬಂದಿದ್ದು, ತನಿಷಾ, ನಾನು, ನೀನು ಟ್ರಯೋ ಫ್ರೆಂಡ್ಶಿಪ್, ನಾವು ಹಿಂಗೆ ಇರೋಣ ಅಂತ ಬಂದಿದ್ದು ನೀನು. ಲೂಡೋ ಗೇಮಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಇಟ್ಕೊಂಡು ಒಂದು ಆ ಎಕ್ಸ್ಪೆಕ್ಟೇಷನ್ ತೀರಲಿಲ್ಲ ಅಂತ ಒಂದು ಫ್ರೆಂಡ್ಶಿಪ್ಗೆ ಬ್ರೇಕ್ ಹಾಕಿದ್ದು ನೀನು. ಅಷ್ಟಲ್ದೇ ನನ್ನ ಫ್ರೆಂಡ್ಶಿಪ್ ಬಿಟ್ಬಿಟ್ಟು ವಿನಯ್ ಕಡೆ ಹೋಗ್ಬಿಟ್ಟು ಮತ್ತೆ ಈ ಕಡೆ ಬಂದುಬಿಟ್ಟು ಈ ಕಡೆ ಬಂದೆ, ಯಾಕಂದರೆ ಅಲ್ಲಿ ನಿನ್ನ ಬೇಳೆ ಬೇಯಲಿಲ್ಲ, ಅವ್ರು ಯಾರೂ ನಿನ್ನ ಮಾತು ಕೇಳಲಿಲ್ಲ, ರೆಡಿ ಇರಲಿಲ್ಲ, ಅದಕ್ಕೋಸ್ಕರ. ಅದಷ್ಟೇ ಅಲ್ಲದೆ ಸುದೀಪ್ ಸರ್ ಹೇಳ್ತೀಯ ಈ ಕಡೆ ಕ್ಲಾರಿಟಿ ಇತ್ತು, ಈ ಕಡೆ ಕ್ಲಾರಿಟಿ ಇಲ್ಲ ಅಂತ.
ಯಾಕಂದರೆ ಅವ್ರು ಬಂದುಬಿಟ್ಟು ನಿನ್ನ ತಾಳಕ್ಕೆ ಕುಣಿದಿರ್ತಾರೆ ಆ ವಾರ, ಯಾಕಂದರೆ ನನ್ನ ಎಗೇನ್ಸ್ಟ್ ಬರಲಿ ಅಂತ. ಬಟ್ ಈಗ ಬಂದ್ಬಿಟ್ಟು ಈ ಕಡೆ ಬಂದ್ಬಿಟ್ಟು ಇವು ಈ ಟೀಮ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಫ್ಲಿಪ್ ಆಗ್ತೀಯಾ ಅಂತೆಲ್ಲ ಹೇಳಿದ್ರು. ಅವ್ರಿಗೆ ಕ್ಲೀನಾಗಿ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ. ಅಷ್ಟಲ್ದೇ ಇವ್ರದ್ದು ಮುಗಿಯದ ಪಯಣ ಅಂತ ಹೇಳ್ಬೋದು ಕಾರ್ತಿಕ್ ಅವ್ರದ್ದು ಮತ್ತು ಸಂಗೀತ ಅವ್ರದ್ದು. ಸಂಗೀತ ಅವ್ರು ಕಾರ್ತಿಕ್ನ ಬಿಡಲ್ಲ, ಬಟ್ ಅವ್ರು ಹೇಳ್ತಾರೆ ಕಾರ್ತಿಕ್ ಸಂಗೀತನ ಬಿಡಲ್ಲ ಅಂತ. ಸೊ ಇದು ಜಿದ್ದಾಜಿದ್ದಿ ಹೋಗ್ತಾನೆ ಇರುತ್ತೆ. ಬಟ್ ನಮಗೆ ಕಾಣಿಸೋದು ಸಂಗೀತ ಅವರೇ ಕಾರ್ತಿಕ್ ಅವ್ರನ್ನ ಟಾರ್ಗೆಟ್, ನನಗೆ ಅನ್ಸೋದು ಸಂಗೀತ ಅವರೇ ಟಾರ್ಗೆಟ್ನ ಮಾಡ್ತಾ ಇರೋದು ಕಾರ್ತಿಕ್ ಅವ್ರನ್ನ ಅಂತ. ಮತ್ತು ಎಲ್ಲೋದ್ರೂ ಅಷ್ಟೇ ಒಂದು ಸಮಯ ಸಾಧಕಿ ಅಂತ ಟ್ಯಾಗ್ಲೈನ್ ಕೊಡ್ತಾರೆ ಕಾರ್ತಿಕ್ ಅವರು. ಹೌದು, ಅದು ತುಂಬಾ ನಿಜ. ಯಾಕಂದರೆ ಒಂದು ಪ್ರತಾಪ್ ಅವ್ರ ಜೊತೆ ಇವಾಗ ಅವ್ರು ಯಾಕಿದ್ದಾರೆ ಅಂತಲೂ ಗೊತ್ತು. ಅಷ್ಟಲ್ಲದೆ ನನಗೆ ಪ್ರತಾಪ್ ಯಾರು ಅಂತಲೇ ಗೊತ್ತಿರಲಿಲ್ಲ ಬಿಗ್ ಬಾಸಲ್ಲಿ ಬರಬೇಕಾದ್ರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದು ಚಾನ್ಸ್ ಸಿಕ್ತು ಅಂದರೆ ಅದನ್ನು 100% ಯುಟಿಲೈಸ್ ಮಾಡ್ಕೋತಾರೆ ಸಂಗೀತ ಅವರು. ನನಗೆ ಪರ್ಸ್ನಲಾಗೆ ಅವ್ರ ಬಿಹೇವಿಯರ್ ಇಷ್ಟ ಆಗೋದಂದರೆ ಅದು ಎಲ್ಲಾದರೂ ಒಂದು ಚಿಕ್ಕ ಆಪರ್ಚುನಿಟಿ ಕೊಟ್ಟರು ಕೂಡ 100% ಯುಟಿಲೈಸ್ ಮಾಡ್ಕೊಳ್ತಾರೆ. ಎಕ್ಸಾಂಪಲ್, ನೆನ್ನೆ ಬಿಗ್ ಬಾಸ್ ಒಂದು ವಿಶ್ ಕೇಳ್ರಿ ಅಂದರೆ ರಾಧಿಕಾ ಪಂಡಿತ್ ಮತ್ತು ಯಶ್ ಅವ್ರು ವಿಶ್ ಬೇಕು ನನಗೆ ಅಂತ ಕೇಳಿದವರು ಅವರು. ಸೊ ಕಂಪ್ಲೀಟಾಗಿ ಯುಟಿಲೈಸ್ ಮಾಡ್ಕೊಳ್ತಾರೆ. ಸೊ ನೋಡೋಣ ಇವ್ರ ಗೇಮ್ ಜರ್ನಿ, ಅವರೇ ವಿನ್ ಆಗ್ತಾರೆ ಈ ಥರ ಲೇಡೀಸ್ ಅಂತ. ಆ್ಯಕ್ಚುಲಿ ಅವ್ರು ವಿನ್ ಆದರೂ ಕೂಡ ಸರ್ಪ್ರೈಸ್ ಏನಿಲ್ಲ, ಯಾಕಂದರೆ ಒಂದು ಬಿಗ್ ಬಾಸ್ ಗೇಮ್ನ ಬಿಗ್ ಬಾಸ್ ಗೇಮ್ ಥರನೇ ಯೂಸ್ ಮಾಡಿ ಒಂದು ಬೇರೆಯವ್ರ ಕ್ಯಾರೆಕ್ಟರ್ ಕೆಳಗಡೆ ಹಾಕಿ ತುಳ್ಕೊಂಡು ಬಂದರು, ಬೇರೆಯವ್ರ ವೋಟಿಂಗ್ ಬ್ಯಾಂಕ್ ಇದೆ ಅಂದ್ಬಿಟ್ಟು ಅವ್ರ ಜೊತೆ ಸೇರಿದ್ರು, ಒಟ್ಟು ಏನೋ ಒಂದು ಮಾಡಿಬಿಟ್ಟು ಅವ್ರ ಪ್ರೆಸೆನ್ಸ್ನ ತೋರಿಸ್ಕೊಂಡಿದ್ದಾರೆ. ಲೇಡೀಸಲ್ಲಿ ಅವರೇ ಸ್ಟ್ರಾಂಗ್ ಅಂತ ಎಲ್ಲರೂ ಒಪ್ಕೋಬೇಕು. ನೋಡುವ ಏನಾಗುತ್ತೆ ಅಂತ. ಮತ್ತು ಕಾರ್ತಿಕ್ ವಿನಯ್ಗೆ ಹೇಳ್ತಾರೆ, ನಿಜವಾಗ್ಲೂ ಇದು ತುಂಬಾ ನಿಜ. ವಿನಯ್ ತುಂಬ ಸಲ ಕಾರ್ತಿಕ್ ಅವ್ರ ಕ್ಯಾರೆಕ್ಟರ್ನ ಕೆಳಗಡೆ ಹಾಕಿ ಮಾತಾಡಿದ್ದಾರೆ. ಈ ಥರ ಚಂಗುಲ್ ಚಂಗುಲ್ ಥರ ನಾನು ಆಡ್ಕೊಂಡು ಹೋಗೋಕ್ಕಲ್ಲ ನಾನು ಬಂದಿರೋದು, ಆಚೆ ಹುಡುಗಿ ಇದ್ರೂ ಕೂಡ ಚಂಗುಲ್ ಚಂಗುಲ್ ಥರ ಆಡ್ತಿದ್ದಾನೆ ನೋಡು ಅಂತ ಯಾರೂ ಒಬ್ಬ ಫ್ರೆಂಡ್ ಬಗ್ಗೆ ಸ್ಟೇಟ್ಮೆಂಟ್ ಹಾಕಲ್ಲ. ಬಟ್ ವಿನಯ್ ಅವರು ಈ ಥರ ಒಂದು ಸ್ಟೇಟ್ಮೆಂಟ್ ಹಾಕ್ತಾರೆ ಸಂಗೀತ ಅವ್ರ ಜೊತೆ ಅವರು ಕೂತ್ಕೊಂಡು, ಈ ಥರ ಚಂಗುಲ್ ಚಂಗುಲ್ ಥರ ಹೆಂಗೆ ಆಡ್ತಿದ್ದಾನೆ ನೋಡು, ನಾನು ಹಂಗಲ್ಲಪ್ಪ, ನಾನು ಜೆಂಟಲ್ ಮ್ಯಾನ್, ನನಗೆ ಹೆಂಡ್ತಿದ್ದಾರೆ, ಮಕ್ಕಳಿದ್ದಾರೆ ಅಂತ. ರೀಸೆಂಟಾಗೇ ಒಂದು ಎಪಿಸೋಡ್ ಬಿದ್ದಿತ್ತು, ಒಂದು ಕ್ಲಿಪ್ ಬಿದ್ದಿತ್ತು ಕಾರ್ತಿಕ್ ಅವ್ರ ಬಗ್ಗೆ ವಿನಯ್ ಅವ್ರು ಮಾತಾಡ್ತಿರೋದು. Seriously I felt so bad. ಯಾಕಂದರೆ ಕಾರ್ತಿಕ್ ವಿನಯ್ ಗೇಮ್ ಬಗ್ಗೆ ಮಾತಾಡಿದ್ದಾರೆ, ಹೇ ಅವ್ರನ್ನ ನಂಬೇಡ, ಅವ್ನು ಮತ್ತೆ ಅವ್ರ ಗೇಮ್ಗೋಸ್ಕರ ಯುಟಿಲೈಸ್ ಮಾಡ್ಕೋತಾರೆ ಅಂತ. ಬಟ್ ಅವ್ರು ಒಂದು ಪರ್ಸ್ನಲ್ ಬಿಹೇವಿಯರ್ನ ಯಾವತ್ತೂ ಕಾರ್ತಿಕ್ ಟಾರ್ಗೆಟ್ ಮಾಡಿಲ್ಲ. ಅದನ್ನು ಹೇಳ್ಬಿಟ್ಟು ಒಂದು ಸ್ಮಾಲ್ ಪಂಚ್ ಕೊಟ್ಟರು ವಿನಯ್ಗೆ. It is more deserving ಅಂತ ಅನ್ನಿಸ್ತು. ಅದಾದಮೇಲೆ ವರ್ತೂರ್ ಸಂತೋಷ್ ಅವರು, ನೀವು ವರ್ತೂರ್ ಸಂತೋಷ್ ಅವರು ಯಾಕೆ ಕಾರ್ತಿಕ್ಗೆ ಒಂದು ಚಾನ್ಸ್ ಕೊಟ್ಟರು ಈ ಸಲ ಆಡೋಕ್ಕೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಅವ್ನು ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಸಂಗೀತ ವಿರುದ್ಧ ಮಾಡಬೇಕು ಅಂತ ಒಂದು ಮಾಸ್ಟರ್ ಪ್ಲ್ಯಾನ್ ಹಾಕಿದ್ದೆ ಹೊರತು ಜೆನ್ಯೂನಾಗಿ ಕಾರ್ತಿಕ್ಗೆ ಸಪೋರ್ಟ್ ಮಾಡಬೇಕು ಅಂತ ಇರಲಿಲ್ಲ. ಅದನ್ನು ಕವರಪ್ ಮಾಡ್ಕೊಳ್ಳೋಕ್ಕೆ ಅಯ್ಯೋ ಪಾಪ ಈ ಹುಡುಗ ಅಂತ ಮಾತಾಡಿದ್ರು ಅಂತ ಎಲ್ಲರಿಗೂ ಗೊತ್ತು. ಸೊ ಅದನ್ನು ಡೀಸೆಂಟಾಗಿ ಹೇಳೋಕ್ಕೆ ಟ್ರೈ ಮಾಡಿದರು. ನೀವು ನನ್ನನ್ನು ಎತ್ತಿದೆ ಎತ್ತಿದೆ ಅಂತ ಹೇಳ್ಬೇಡ್ರಿ, ಒಂದು ಕ್ಯಾಪ್ಟನ್ಸಿ ಒಂದು ಟಾಸ್ಕ್ ಈ ಸಲ ಏನಿತ್ತು ಅಮೌಂಟ್ ಆ್ಯಡ್ ಮಾಡೋಕ್ಕಾಗಲಿ ಏನಕ್ಕಾದರೂ ಅದಕ್ಕೊಂದು ಅವಕಾಶ ಬೇಕು ಅಂತ ಕೇಳಿದ್ದೀರಾ. Thank you so much ಕೊಟ್ಟಿರೋದಕ್ಕೆ. ಅಷ್ಟಂತ ನನ್ನ ನೀವು ಮೇಲೆತ್ತಿಲ್ಲ, ನಾನು ಫಸ್ಟಿಂದನೂ ಸ್ಟ್ರಾಂಗೇ, ಇವಾಗಲೂ ಸ್ಟ್ರಾಂಗೇ. ಹೌದು, ಸೆಂಟರಲ್ಲಿ ಡೌನ್ ಆಗಿದ್ದೀನಿ, ಬಟ್ ಅದಾದಮೇಲೆ ತುಂಬ ಸ್ಟ್ರಾಂಗಾಗಿ ಕಮ್ಬ್ಯಾಕ್ ಮಾಡಿದ್ದೀನಿ ಅಂತ ಒಂದು ಕ್ಲಿಯರ್ ಆನ್ಸರ್ ಕೊಟ್ಟರು. ಇದೆಲ್ಲ ಇವತ್ತು ನಡೆದಿದ್ದು ಸಂಗೀತ ಕಾರ್ತಿಕ್ ಅವರು ಪಂಚ್ ಕೊಟ್ಟಿದ್ದು ಮನೆಯವರಿಗೆ. ಈ ಎಪಿಸೋಡ್ ನಿಮ್ಗೆ ಹೆಂಗೆ ಅನ್ನಿಸ್ತು? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಆದಷ್ಟು ಫುಲ್ ವಿಡಿಯೋ ನೋಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.